ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ಭವಿಷ್ಯ ನುಡಿಯುವುದರಲ್ಲಿ ನಿಸ್ಸೀಮರಾಗಿರುವ ಕೋಡಿಮಠದ ಶ್ರೀಗಳನ್ನ ಮೀರಿಸುವಂತಹ ಖಡಕ್ ಭವಿಷ್ಯ ಹಾಗೂ ಸತ್ಯ ಭವಿಷ್ಯಕ್ಕೆ ಹೆಸರಾದ ನೊಣವಿನಕೆರೆ ಯಶವಂತ ಗುರೂಜಿಯವರ ಮತ್ತೊಂದು ಆಶ್ಚರ್ಯಕರ ಭವಿಷ್ಯ ನುಡಿದಿದ್ದಾರೆ. ಈ ಹಿಂದೆ ರಾಜ್ಯದ ಆಡಳಿತ ಪಕ್ಷವು ಒಂದೇ ಪಕ್ಷ ಆಡಳಿತಕ್ಕೆ ಬರುತ್ತೆ ಹಾಗೂ ಮುಂದಿನ ದಿನಗಳಲ್ಲಿ ಮನುಷ್ಯ ತನ್ನ ಮನುಷ್ಯತ್ವವನ್ನ ಮರೆತು ವರ್ತಿಸ್ತಾನೆ ಮತ್ತು ಇನ್ನು ರಾಜ್ಯದ ಈ ವರ್ಷ ಕೆಲವು ಜಿಲ್ಲೆಗಳಿಗೆ ಬರ ಪರಿಸ್ಥಿತಿ ಎದುರಾಗಬಹುದು ಎನ್ನುವ ಕಾಲಜ್ಞಾನದ ಬಗ್ಗೆ ಈಗಾಗಲೇ ಈ ಹಿಂದೆ ನುಡಿದಿದ್ದಾರೆ. ಸದ್ಯಕ್ಕೆ ಕಾಲಜ್ಞಾನಿ ಎಂದೇ ಹೇಳಬಹುದಾದ ನೊಣವಿನಕೆರೆ ಯಶವಂತ ಗುರೂಜಿಯವರು ರಾಜ್ಯ ರಾಜಕೀಯ ಬಗ್ಗೆ ಈ ಹಿಂದೆ ನುಡಿದಿರುವುದು ಸತ್ಯವಾಗಿದ್ದು, ಈಗ ಮತ್ತೆ ನಮ್ಮ ದೇಶದ ರಾಜಕೀಯ ವ್ಯವಸ್ಥೆ ಬಗ್ಗೆ ಹಾಗೂ ರಾಜಕೀಯ ಪಕ್ಷಗಳ ಬಗ್ಗೆ ಮತ್ತು ಮುಂದಿನ ಪ್ರಧಾನಿಯ ಬಗ್ಗೆ ಹಾಗೂ ರೈತರಿಗೆ ಮುಂದಿನ ಮುಂಗಾರು ಮಳೆ ಬೆಳೆಗಳ ಬಗ್ಗೆ ಮತ್ತಷ್ಟು ಭವಿಷ್ಯ ನುಡಿಯುವುದರ ಮೂಲಕ ರಾಜಕೀಯ ವ್ಯಕ್ತಿಗಳಿಗೆ ನಿದ್ದೆ ಕೆಡಿಸಿದಂತಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭೆ ಚುನಾವಣೆ ಹತ್ತಿರವಾಗ್ತಾ ಇದ್ದು, ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಪ್ರಧಾನಿ ಯಾರಾಗ್ತಾರೆ ಹಾಗೂ ಈ 2024ರ ಮಳೆ ಬೆಳೆ ಹೇಗಿರುತ್ತೆ ಅನ್ನುವ ಬಗ್ಗೆ ಸಾಕಷ್ಟು ಈ ಹಿಂದೆ ಕಾರಣಿಕಗಳಲ್ಲಿಯೂ ಕೂಡ ನಾವು ತಿಳಿದುಕೊಂಡಿದ್ದೇವೆ. ಆದ್ರೆ ನೊಣವಿನಕೆರೆ ಯಶವಂತ ಗುರೂಜಿಯವರು ನುಡಿದಿರುವುದು ಅವರ ಅನುಯಾಯಿ ಮತ್ತು ಭಕ್ತರ ಪ್ರಕಾರ ಇವತ್ತಿನವರೆಗೂ ಸುಳ್ಳಾಗಿರೋದು ಇತಿಹಾಸದಲ್ಲೇ ಇಲ್ಲ ಅಂತಾರೆ. ಹಾಗಾದ್ರೆ ಇಷ್ಟಕ್ಕೂ ನಮ್ಮ ಮುಂದಿನ ಪ್ರಧಾನಿ ಯಾರಾಗ್ತಾರೆ ಮತ್ತು ಈ 2024ರಲ್ಲಿ ರಾಜ್ಯದ ರೈತರ ಮಳೆ ಬೆಳೆ ಹೇಗಿರುತ್ತೆ ಮತ್ತು ಬರ ಸಂಕಷ್ಟ ಎದುರಾಗುತ್ತಾ ಅನ್ನುವ ಎಲ್ಲ ಪ್ರಶ್ನೆಗಳಿಗೆ ಗುರೂಜಿಯವರು ತಮ್ಮ ಭವಿಷ್ಯವಾಣಿಯ ಮೂಲಕ ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ. ನೀವು ಕೂಡ ದೈವ ನುಡಿಗಳ ಮೇಲೆ ನಂಬಿಕೆ ಉಳ್ಳವರಾಗಿದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ದೇಶದಲ್ಲಿ ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದ್ದು ಎಲ್ಲ ಪಕ್ಷಗಳು ಭರ್ಜರಿ ತಯಾರಿ ನಡೆಸ್ತಾ ಇವೆ. ಈ ಮಧ್ಯೆ ತಿಪಟೂರು ತಾಲೂಕಿನ ನೊಣವಿನಕೆರೆಯ ಯಶವಂತ ಗುರೂಜಿ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಈ ಬಾರಿ ಮಹಿಳಾ ಪ್ರಧಾನಿ ದೇಶಕ್ಕೆ ಸಿಗಲಿದ್ದಾರೆ ಅಂತ ಸ್ವಾಮೀಜಿ ಭವಿಷ್ಯ ನುಡಿದಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿದೆ, ಮಹಿಳಾ ಪ್ರಧಾನಿ ಪ್ರಿಯಾಂಕಾ ಗಾಂಧಿ ಪ್ರಧಾನಿಯಾಗಲಿದ್ದಾರೆ ಅಂತ ಯಶವಂತ ಗುರೂಜಿ ಶಿವರಾತ್ರಿಯ ಕಾಲಜ್ಞಾನ ಭವಿಷ್ಯ ನುಡಿದಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಕಾಂಗ್ರೆಸ್ 135 ಸೀಟು ಪಡೆಯಲಿದೆ ಅಂತ ಈ ಹಿಂದೆ ಯಶವಂತ ಗುರೂಜಿ ನಿಖರ ಭವಿಷ್ಯ ನುಡಿದಿದ್ರು. ಕೊರೋನಾ ಮಹಾಮಾರಿ ಕುರಿತು ತೆಲಂಗಾಣದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವ ಭವಿಷ್ಯ ನುಡಿದಿದ್ರು.
ಸದ್ಯ ರಾಜಕೀಯ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಒಬ್ಬಳು ಸ್ತ್ರೀ ಪುರುಷನ ಎದುರು ದುರ್ಗಿಯಾಗಿ ನಿಂತು ಪುರುಷನಿಗೆ ಭಯ ಹುಟ್ಟಿಸಿ ತಾನೇ ಅಧಿಕಾರವನ್ನ ಮಾಡುವಳು. ತಾಯಿ ಮಮತೆಯಿಂದ ತನ್ನ ಅಧಿಕಾರವನ್ನ ಮಾತೃ ವಾತ್ಸಲ್ಯದಿಂದ ಪರರಿಗೆ ಬಿಟ್ಟುಕೊಡುವಳು. ಹೀಗಂತ ಕಾಲಜ್ಞಾನದಲ್ಲಿ ಉಲ್ಲೇಖವಾದ ಚುನಾವಣಾ ಭವಿಷ್ಯ ನುಡಿದಿದ್ದಾರೆ. ಪ್ರಿಯಾಂಕಾ ಗಾಂಧಿ ಪ್ರಧಾನಿಯಾಗಿ ನಂತರ ರಾಹುಲ್ ಗಾಂಧಿಗೆ ಬಿಟ್ಟುಕೊಡುವ ಸಾಧ್ಯತೆ ಇದೆ. ಶಿವರಾತ್ರಿಗೂ ಮುನ್ನ ಚುನಾವಣೆ ನಡೆದಿದ್ರೆ ಮೋದಿಗೆ ಪ್ರಧಾನಿಯಾಗುವ ಯೋಗ ಇತ್ತು. ಆದ್ರೆ ಯೋಗ ಈಗ ಇಲ್ಲ. ಅವರಿಗೆ ಅನಾರೋಗ್ಯ ಕಾಡಬಹುದು ಅಂತ ಹೇಳಿದ್ದಾರೆ.